Hi everyone, welcome or welcome back to my YouTube channel Chandana Raj. ಇವತ್ತು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೇನು ಶಾಪಿಂಗ್ ಮಾಡಿದ್ದೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಇದನ್ನು ನಾನು ತುಂಬ ಸ್ವಲ್ಪ 2 ವೀಕ್ಸ್ ಮುಂಚೆನೇ ಹಾಕ್ತಾಯಿದ್ದೀನಿ, because in case if ಯಾರಿಗಾದರೂ ಹೆಲ್ಪ್ ಆಗ್ಬೋದು, ಎಲ್ಲೋ ಯಾರಾದರೂ ಏನಾದರೂ ತೊಗೋತಾ ಇರ್ಬೋದು, ನಂತರ ಯಾರಾದರೂ ಫಸ್ಟ್ ಟೈಮ್ ಕೊಂಡಿಸ್ತಾ ಇದ್ದರೆ ಅವ್ರಿಗೆ ಒಂದು ಸ್ಮಾಲ್ ಇನ್ಫಾರ್ಮೇಟಿವ್ ಆಗಿರಲಿ ಅಂದ್ಬಿಟ್ಟು ನಾನು ಈಗಲೇ ಈ ವಿಡಿಯೋ ಹಾಕ್ತಾಯಿದ್ದೀನಿ. ನಾನು ದೇವರಿಗೆ ಇನ್ನೂ ಸೀರೆ ತಂದಿಲ್ಲ, ಅದನ್ನು ನಾನು ತಂದಮೇಲೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ನನಗೆ ಯಾವ ಸೀರೆ ತೊಗೊಂಡಿದ್ದೀನಿ, ಅದು ಬಿಟ್ಟರೆ ನಾನು ದೇವ್ರ ಕೂರ್ಸೋಕ್ಕೆ ಏನೇನು ಐಟಮ್ಸ್ ತೊಗೊಂಡಿದ್ದೀನಿ, ಮತ್ತು ದೇವರು ಲೈಕ್ ಲಕ್ಷ್ಮೀ ಮುಖವಾಡ ಏನು ತೊಗೊಂಡಿದ್ದೀನಿ ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಸಿಲ್ವರ್ ರೇಟ್ ಏನು ರೀ ಫುಲ್ ಗಗನಕ್ಕೆರಿದೆ, ಏನು ತೊಗೊಳ್ಳೋದು ಏನು ಬಿಡೋದು. ಸೊ ನಾನು ಪರ್ಚೇಸ್ ಮಾಡಿದ್ದು ಮಲಬಾರಲ್ಲಿ. ಫಸ್ಟ್ ನಾನು ದೇವ್ರನ್ನೇ ತೋರಿಸ್ತೀನಿ, ಯಾಕಂದರೆ ಲಕ್ಷ್ಮಿ ಎಲ್ಲರಿಗೂ ಜಾಸ್ತಿ ಬರಲಿ, ಎಲ್ಲರಿಗೂ ಕಷ್ಟ ಎಲ್ಲ ನಿವಾರಣೆ ಆಗಲಿ ಅಂತ. ನಾನು ಇದನ್ನ ಆಲ್ಮೋಸ್ಟ್ ಒಂದು 10 ಮಿನಿಟ್ಸಲ್ಲೇ ಪರ್ಚೇಸ್ ಮಾಡಿರ್ಬೋದು, ಬಟ್ ಬಿಲ್ಲಿಂಗ್ ಅವ್ರು ಲೇಟ್ ಮಾಡಿಬಿಟ್ರು. ನನಗೆ ಇದು ನೋಡಿದ ತಕ್ಷಣ ತುಂಬ ಇಷ್ಟ ಆಗೋಯ್ತು. ಇದು ಏನು ಸಕ್ಕತ್ತಾಗಿದೆ ಅಲ್ವಾ. ಇದಕ್ಕೆ ನಾನು ಜಾಸ್ತಿ ಇದೆಲ್ಲ ಮಾಡಲ್ಲ, ಫುಲ್ಲು ಓವರಾಗಿ ಇವಾಗ ಮಾಡ್ತಾಯಿದ್ದಾರಲ್ಲ, ಓವರಾಗೆಲ್ಲ ಮೇಕಪ್ ಮಾಡಿಬಿಟ್ಟು ದೇವ್ರಿಗೆ ಆ ಥರ ಎಲ್ಲ ಮಾಡಲ್ಲ. ಜಸ್ಟ್ ಒಂದು ಕಾಜಲ್ ಅಥವಾ ಐಬ್ರೋ ಬರೆದ್ಬಿಟ್ಟು ಲಿಪ್ಸ್ಟಿಕ್ ಹಾಕ್ತೀನಿ. ಅದು ಬಿಟ್ಟರೆ ನಾನು ಆಲ್ಮೋಸ್ಟ್ ಇದೆಲ್ಲ ಹಿಂಗೆ ಬಿಟ್ಟಿರ್ತೀನಿ, ಯಾಕಂದರೆ ಬೆಳ್ಳಿನೇ ಶ್ರೇಷ್ಠ ಅಂತಾರೆ, ಅದಕ್ಕೆ ತಂದು ಎಲ್ಲ ತುಂಬೋದು ಅದೆಲ್ಲ ನಂಗೆ ಇಷ್ಟ ಇಲ್ಲ. This is very cute and very simple and very elegant. So ಇದನ್ನು ನಾನು ಹೀಗೆ ಇದು ಮಾಡ್ತೀನಿ. I'm in love with this. Very very nice ಅಲ್ವಾ. ಮೂಗ್ಬಟ್ಟು ಒಂದು ಇಲ್ಲಿ ಒಬ್ಬೊಬ್ಬರು ಡ್ರಿಲ್ ಮಾಡಿಸ್ತಾರೆ ಓಲೆ ಎಲ್ಲ ಹಾಕೋಕೆ, ಅದು ನನಗೂ ಗೊತ್ತಿಲ್ಲ ಹೆಂಗೆ ಹಾಕೋದು ಓಲೆ ಅಂತ. ನಮ್ಮ ಅಕ್ಕ ಹೇಳಿದ್ಲು ಹೋಲ್ ಮಾಡಿಸ್ಬೇಕು ಇಲ್ಲಿ ಇಲ್ಲಿ ಅಂತ, ಅದನ್ನು I should figure it out. So ಅದು ಬಿಟ್ಟರೆ ನನಗೆ ಅಲ್ಲಿ ನೋಡಿದ ತಕ್ಷಣ ನನಗೆ ಒಂದು ಪುಟಾಣಿ ಲೋಟ ಇಷ್ಟ ಆಗೋಯ್ತು. ಅದು ನೋಡಿದ ತಕ್ಷಣ ನಂಗೆ ಅದು ಬೇಕು ಅಂತ ಅನಿಸ್ತು. ಸೊ ನನ್ನ ಹಸ್ಬೆಂಡ್ ತಗೋ ಅಂತ ಹೇಳಿದ್ರು. ಏನು ಪುಟಾಣಿ ಅಂದರೆ ಇಷ್ಟು ಪುಟಾಣಿ ಲೋಟ ಇದರಲ್ಲಿ, very very small, very very ಪುಟಾಣಿ ಲೋಟ, ಪುಟಾಣಿ ಸ್ಪೂನ್. ಯಾಕಂದರೆ ನಾನು ದೇವ್ರ ಮುಂದೆ ಹಾಲು ನೀರು ಗ್ಲಾಸಲ್ಲಿ ಇಡ್ತಿದ್ದೆ ಮಾಮೂಲಿ, ಅದರಲ್ಲಿ ಬೇಡ ಅಂದ್ಬಿಟ್ಟು ಇದರಲ್ಲಿ ಇಡೋಣ ಅಂತ ಅಂದಮೇಲೆ. ಅದಾದಮೇಲೆ ನಾನು ಹಿಂಗೆ ಇನ್ಸ್ಟಾಗ್ರಾಮಲ್ಲಿ ತುಂಬ ವೀಡಿಯೋಸ್ ನೋಡಿ ಸ್ವಲ್ಪ ಇನ್ಫ್ಲುಯೆನ್ಸ್ ಆಗೋದೆ ಅನಿಸುತ್ತೆ. ರಾಯರಿಗೆ ಅಗರಬತ್ತಿ ತೋರಿಸ್ಬೇಡಿ, ಕರ್ಪೂರದು ತೋರಿಸ್ಬಾರ್ದು, ಬರೀ ಈ ಥರ ಇದರಲ್ಲಿ ಮೂರು ಬತ್ತಿ ಹಿಡ್ಕೊಂಡು, 3 ಅಥವಾ 5 ತುಪ್ಪದ ಬತ್ತಿ ಹಿಡ್ಕೊಂಡು ಅದ್ರಲ್ಲಿ ಮಂಗಳಾರತಿ ಮಾಡಿ ಅಂತ ಹೇಳಿದ್ರು. So I think have been influenced and I have bought this. But ನಮ್ಮ ಮನೇಲಿ ಇರಲಿಲ್ಲ ಬೆಳ್ಳಿದ್ದು ಮಂಗಳಾರತಿ ಮಾಡೋದು, ಎರಡು ಆಯ್ತಲ್ಲ ಅಂದ್ಬಿಟ್ಟು. ಸೊ ಇದಿಷ್ಟು.
ತೊಗೊಂಡ್ವಿ.
ಅದಾದಮೇಲೆ ನಾನು as usual my favourite store Ratnam ಸಿಲ್ಕ್ಸಲ್ಲಿ ನನ್ನ ಸ್ಯಾರಿ ತೊಗೊಂಡಿದ್ದು. ಇವಾಗ ನನ್ನ ಹತ್ರ 2 ಸೀರೆ ಇದೆ. ಒಂದು ನಮ್ಮ ಅತ್ತೆದು, ಇನ್ನೊಂದು ನಂದು. ನಂದು ಯಾವ ಸ್ಯಾರಿ ಅಂತ ನೀವೇ ಗೆಸ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ನಂದು ಯಾವ ಸ್ಯಾರಿ ಇರ್ಬೋದು ಅಂತ. ಸೊ ಫಸ್ಟ್ ಸ್ಯಾರಿ ಬಂದ್ಬಿಟ್ಟು it's so beautiful, so elegant, just looking like a wow. So ಈಗ ಕ್ರೇಪ್ ಸಿಲ್ಕಲ್ಲಿ ಟ್ರೆಂಡಿಂಗ್ ಬಂದಿರೋದು ಬಾರ್ಡರ್ಲೆಸ್. ಸೊ ಹೇಗಿದೆ ಆ್ಯಂಡ್ ಇದು ದೇವ್ರದಲ್ಲ, ಸೊ ನಾನು ಹಿಂಗೆ ಹಾಕೊಬೋದು. ನಾವು ದೇವ್ರಿಗೆ ಹಾಕೋ ಸ್ಯಾರಿನ ತಂದಿಲ್ಲ. ಇದಕ್ಕೆ ಪ್ಲೇನ್ ಗ್ರೀನ್ ಬಾರ್ಡರ್, ಇದು ಬಂದು ಸೆರ್ಗು ಲೈನ್ ಲೈನ್ ಇದೆ. ಇದು ಸ್ವಲ್ಪ ಪ್ಯಾರೆಟ್ ಗ್ರೀನ್ ಥರನೂ ಅಲ್ಲ, ವಿಡಿಯೋಲಿ ಹಂಗೆ ಕಾಣಿಸ್ತಾ ಇರ್ಬೋದು, ಲೈಟಿಶ್ ಪ್ಯಾರೆಟ್ ಗ್ರೀನ್ ಥರ ಇರ್ಬೋದು ಇದು. ಆಮೇಲೆ ಇಲ್ಲಿ ಪೂರ್ತಿ ಆನೆ ಬಂದಿದೆ. ನನ್ನ ಫೇವ್ರೆಟ್ ಆ್ಯನಿಮಲ್ ಬಂದು elephant. I really love elephants. So ಅದಕ್ಕೆ ಎಲಿಫೆಂಟ್ ಮತ್ತು ಈ ಕಡೆ ಒಂದು ಗುಬ್ಬಚ್ಚಿ ಥರನ, ಗುಬ್ಬಚ್ಚಿನೋ ಪ್ಯಾರೆಟು ನನಗೂ ಗೊತ್ತಿಲ್ಲ, ಇಲ್ಲೊಂದು ಕೂಣಿಸಿದ್ದಾರೆ ನೋಡಿ. ಆನೆ ಆನೆ ಗುಬ್ಬಚ್ಚಿ, ಸಾರಿ ಆನೆ ಆನೆ ಪಾರಿವಾಳ ಅಥವಾ parrot, I don't, I am not sure. ಆ ಥರ ಇಟ್ಟಿದ್ದಾರೆ ಚೆಕ್ಸಲ್ಲಿ. ಫುಲ್ ಸ್ಯಾರಿ ಇದೇ ಥರ ಬಂದಿದೆ. ನಾನು ಇವಾಗ ಅಷ್ಟೊಂದು ಫುಲ್ ಓಪನ್ ಮಾಡೋಕ್ಕಾಗಲ್ಲ, ಫುಲ್ ಏನೂ ಇಲ್ಲ, ಫುಲ್ ಅದೇ ಸ್ಯಾರಿ, ಇದೇ ಬ್ಲೌಸ್ ಆ್ಯಂಡ್ ಲೈನ್ ಲೈನ್. ನಾನು ಬ್ಲೌಸ್ ಸ್ಟಿಚ್ ಮಾಡಿದ್ಮೇಲೆ ನಿಮಗೆ ಅದ್ರ ಡಿಸೈನ್ ತೋರಿಸ್ತೀನಿ. ಈ ಸಲ ನಾನು ಸಮಥಿಂಗ್ ಡಿಫ್ರೆಂಟ್ ಸ್ಟಿಚ್ ಮಾಡ್ಸೋಣ ಅಂದ್ಕೊಂಡಿದ್ದೀನಿ. ಹಂಗೆ ಸೊ ನಮ್ಮ ಅಂಕಲ್ ಹೊಲ್ಕೊಡ್ಬೇಕು ಹಬ್ಬದ ಟೈಮಿಗೆ ಕರೆಕ್ಟಾಗೆ. ಇದು ಒಂದು ಸ್ಯಾರಿ ಆದರೆ ಇನ್ನೂ ಒಂದು ಬಂದ್ಬಿಟ್ಟು again it's lightish parrot green with pink. This is also very nice. ನೋಡ್ಬೋದು ನೀವು, ಇದು ಈ ಥರ ಇದೆ. ಆ್ಯಂಡ್ ಸೇಮ್ ಬ್ಲೌಸ್ ಬಂದು ಪಿಂಕ್ ಕಲರ್ ಬರುತ್ತೆ. ಸೆರ್ಗಿದು ಲೈನ್ ಲೈನ್ ಸೆರ್ಗು. It is very rich.
ಸೊ ಈ ಎರಡು ಸ್ಯಾರಿಲಿ ಯಾವ್ದು ನಂದು ಅಂತ ನೀವು ಗೆಸ್ ಮಾಡಬೇಕು. ಆಲ್ರೆಡಿ ನೀವು ಗೆಸ್ ಮಾಡಿಬಿಟ್ಟಿರ್ತೀರ, ನನಗೆ ಗೊತ್ತು. ಇದರಲ್ಲಿ ಮೋಟಿಫ್ ಬಂದು ಪ್ರಿಂಟ್ಸ್ ಬಂದಿದೆ, ಸಕ್ಕದಾಗಿದೆ. ಸೊ these two saris ನಾವು ಪರ್ಚೇಸ್ ಮಾಡಿದ್ದು ರತ್ನಮ್ ಸಿಲ್ಕ್ಸಲ್ಲಿ. ಆ್ಯಂಡ್ ನಾನು ಬೇರೆ ಶಾಪ್ಸಲ್ಲಿ ಅಷ್ಟು ನನಗೆ ಕ್ರೇಪ್ ನಂಗೆ ಇಷ್ಟ ಆಗೋಲ್ಲ. ರತ್ನಮ್ ಸಿಲ್ಕ್ಸಲ್ಲಾದರೆ I blindly trust. ನೀವು ಬೇಕಾದರೆ ಅಲ್ಲೇ ಹೋಗಿ ಶಾಪ್ ಮಾಡ್ಬೋದು, because collection is amazing. ಅದು ಬಿಟ್ಟರೆ ದೇವ್ರು ಕೂಣ್ಸೋಕ್ಕೆ ಈ ಸ್ಟ್ಯಾಂಡ್ ತೊಗೊಬಂದಿದ್ದೀನಿ ಜಯನಗರ್ ಫೋರ್ತ್ ಬ್ಲಾಕಲ್ಲಿ. ನಮ್ಮ ಅಕ್ಕ ಕರ್ಕೊಂಡೋಗಿದ್ದು ಆ ಶಾಪ್ನ. ಆ ಶಾಪ್ ನೇಮ್ ನಂಗೆ ಅಷ್ಟು ಗೊತ್ತಿಲ್ಲ, ಬಟ್ ನೀವು ಕಾಂಪ್ಲೆಕ್ಸ್, ಹೊಸ ಕಾಂಪ್ಲೆಕ್ಸ್ ಬಸ್ ಸ್ಟಾಪ್ ಆಪೋಸಿಟ್ ಹೋದರೆ ಹೊಸ ಕಾಂಪ್ಲೆಕ್ಸ್ ಪೂರ್ತಿ ನಿಮಗೆ ಪೂರ್ತಿ ಒಳ್ಳೆ ಮಾರ್ಕೆಟ್ ಥರ ಎಲ್ಲ ಹಬ್ಬದ ಶಾಪಿಂಗ್ದು ಶಾಪ್ಸ್ ಇದೆ. ಜರ್ಮನ್ ಸಿಲ್ವರ್ ಶಾಪ್ಸ್ ಇದೆ, ಎಲ್ಲ ಥರನೂ ಶಾಪ್ಸ್ ಇದೆ, ನೀವೆಲ್ಲ ಶಾಪ್ ಮಾಡ್ಬೋದು. ಸೊ ಈ ಸ್ಟ್ಯಾಂಡ್ ಬಂದು ನನಗೆ ಅವರು ಎಷ್ಟು ಹೇಳಿದ್ರು, ಬಟ್ ನಾವು 100 200 ಕಡಿಮೆ ಮಾಡಿದ್ರು. ಅಷ್ಟು ನಂಗೆ ಅಷ್ಟು ಗ್ಯಾಪ್ನ ಇಲ್ಲ ಅವ್ರು ಎಷ್ಟು ಹೇಳಿದ್ರು ಅಂತ. ಅದು ಬಿಟ್ಟರೆ ಇಲ್ಲೊಂದು ಸ್ವಲ್ಪ ಐಟಮ್ ಇದೆ. ಅದು ಬಿಟ್ಟರೆ ದೇವ್ರದ್ದು ಕೈ ಮತ್ತು ಕಾಲು ನೋಡಿ, ಅವರೇ ಇದೆಲ್ಲ ಹಾಕ್ಬಿಟ್ಟಿದ್ದಾರೆ. ಇದೆಲ್ಲ ಹಾಕಿ ಕಾಲು ಗೆಜ್ಜೆ ಥರನೂ ಎಲ್ಲ ಒಂದು ಹಾಕ್ಬಿಟ್ಟಿದ್ದಾರೆ ಇದು. ಮತ್ತು ದೇವ್ರಿಗೆ ಹಿಂದೆಗಡೆ ಭುಜ ಕುಣಿಸ್ತಾರಲ್ಲ ಆ ಕಡೆ ಈ ಕಡೆ, ಅದು ಇದು ಒನ್ ಪೇರ್. ಅದು ಬಿಟ್ಟರೆ ನಾನು ಜಾವಿದ್ ಪೌಡರ್ ತಂದಿದ್ದೀನಿ. ಇವಾಗ ನೀವು ನೋಡ್ತಾ ಇರ್ಬೋದು ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ಎಲ್ಲರೂ ಅದನ್ನು ಹೇಳ್ತಾ ಇರ್ತಾರೆ. ಅದಾದಮೇಲೆ ದೇವ್ರಿಗೆ ಜಡೆ ಬಿಲ್ಲೆ, ಇದು 9 ಇದೆ. 1 2 3 4 5 6 7 8 9 9 ಬಿಲ್ಲೆ ಜಡೆ ಹಾಕಿದ್ರೆ ಏನೋ ಶ್ರೇಷ್ಠ ಅಂತ ಹೇಳಿದ್ರು. ಸೊ 9 ಬಿಲ್ಲೆ ತಂದಿದ್ದೀನಿ. ಅದಾದಮೇಲೆ ಮಾಮೂಲಿ ಪೂಜೆ ಸಾಮಾನು, ಮತ್ತು ಅದು ಕಳಶ ಒಳಗಡೆ ಹಾಕ್ಬೇಕಲ್ಲ ಆ ಸಾಮಾನು, ಮತ್ತು ಪಚ್ಚ ಕರ್ಪೂರ, ಮಡ್ಲಕ್ಕಿ ಕರ್ಪೂರ, ಪ್ಲೇನ್ ಕರ್ಪೂರ. ಇದು ಬಂದು ದೇವ್ರಿಗೆ ಹಿಂದೆಗಡೆ ಟವರ್ ಅಂತಾರೆ, ಏನದು ಕಿರೀಟ ಟವರ್ ಏನೋ ನನಗೂ ಗೊತ್ತಿಲ್ಲ ಅದು. ಮತ್ತು ಇಲ್ಲೊಂದು ಕರಿಮಣಿ ತಾಳಿ ಸಿಕ್ತು, that is very cute. ಒಂದು ನಿಮಿಷ ನಾನು ನಿಮಗೆ ತೋರಿಸ್ತೀನಿ. ಅಯ್ಯಯ್ಯೋ, ನೋಡಿ ಎಷ್ಟು ಕ್ಯೂಟಾಗಿದೆ, ವೆರಿ ವೆರಿ ಕ್ಯೂಟ್. ನನಗೆ ಇನ್ನೂ 1 2 3 ಟೈಪ್ಸ್ ಇತ್ತು, ಬಟ್ ಕರಿ ಮಾಡಿದ್ದು ನಮ್ಮ ಅಕ್ಕ ತಗೋ ಇದೇ ಶ್ರೇಷ್ಠ ಅಂತ ಹೇಳಿದ್ಲು. ಆ್ಯಂಡ್ ನಮ್ಮ ಅಕ್ಕ ಅವ್ರ ಅತ್ತೆ ಮತ್ತು ನಮ್ಮ ಮಮ್ಮಿ ಎಲ್ಲರೂ ಸ್ವಲ್ಪ ಹೇಳಿದ್ದಾರೆ ಹೇಗೆ ಮಾಡೋದು ಅಂತ. Because ಹೆಂಗಂಗೋ ಕೂಣಿಸ್ಬಾರ್ದು, ಅದನ್ನೆಲ್ಲ ಗೊತ್ತಿರೋರ ಹತ್ರ ತಿಳ್ಕೊಂಡು ಮಾಡಬೇಕಲ್ವ. ಇದು ಬಂದು ಬಾಳೆಕಂಬ ನಿಲ್ಲಿಸೋ ಸ್ಟ್ಯಾಂಡು, ಒಂದು ಪೇರ್ ಆ ಕಡೆ ಈ ಕಡೆ ದೇವ್ರ ಅಕ್ಕಪಕ್ಕ. ಅದು ಬಿಟ್ಟರೆ ಇದು ಮಾಮೂಲಿ ಬತ್ತಿ. ಇದರಲ್ಲಿ ಏನು ಈ ಬತ್ತೀಲಿ ಏನು ನನಗೆ ಸ್ಪೆಷಾಲಿಟಿ ಅನಿಸ್ತು ಅಂದರೆ, ಇವಾಗ ಎರಡೆರಡು ಬತ್ತಿನ ನಾವು ಹಿಂಗೆ ರೋಲ್ ಮಾಡಿರ್ತೀವಲ್ಲ, ಅದು ಆಲ್ರೆಡಿ ಅವ್ರು ರೋಲ್ ಮಾಡಿಬಿಟ್ಟಿದ್ದಾರೆ. ಎರಡು ಬತ್ತಿನ ರೋಲ್ ಮಾಡಿ ಒಂದು ಬತ್ತಿ ಮಾಡಿಬಿಟ್ಟಿದ್ದಾರೆ. And this is very soft, ನೀವು ನೋಡ್ಬೋದು ಎಷ್ಟು ಸಾಫ್ಟಾಗಿದೆ. ಒಂದೊಂದು ದೀಪದಲ್ಲಿ ಅದು ನಾವು ಸುತ್ತಿಟ್ರೂ ಅದು ಹೋಗಲ್ಲ. ಸೊ ಇದು ಹೋಗುತ್ತೆ ಅಂತ ಅಂದ್ಕೊಂಡು ತಂದಿದ್ದೀನಿ. ಸೊ ಗೈಸ್, ಇದಾಗಿತ್ತು ಇವತ್ತಿನ ವ್ಲಾಗ್, ವರಮಹಾಲಕ್ಷ್ಮಿ ಶಾಪಿಂಗ್ ವ್ಲಾಗ್. ನಾನು ದೇವ್ರಿಗೆ ಯಾವ ಥರ ಸ್ಯಾರಿ ತೊಗೋತೀನಿ, ದೇವ್ರಿಗೆ ಆ್ಯಕ್ಚುಲಿ ರೇಷ್ಮೆ ಆ ಥರ ಸೆಮಿ ಕಂಚಿ ಕಂಚಿ ಆ ಥರ ತೊಗೊಳ್ಬೇಕು. ಈ ಕ್ರೇಪ್ ಎಲ್ಲ ನಿಜವಾಗ್ಲೂ ಡ್ರೇಪ್ ಮಾಡೋಕ್ಕಾಗಲ್ಲ, ತುಂಬ ಸಾಫ್ಟಾಗಿರುತ್ತೆ, ಪಿನ್ ಹಾಕೋಕ್ಕಾಗಲ್ಲ, ಆಮೇಲೆ ಸೀರೆನೂ ಹಾಳಾಗೋಗುತ್ತೆ. ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Lots of love. Bye bye, see you in the next video.